A one K T V ವೀಕ್ಷಕರಿಗೆ ನಮಸ್ಕಾರಗಳು.
ತೊಂಬತ್ತು ಸಾವಿರ ಸಬ್ಸಿಡಿ ಇರುತ್ತೆ, ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಮಾತ್ರ ಕಟ್ಬೋದಲ್ಲಮ್ಮ?
ಮೇಡಮ್, ಅಮೌಂಟ್ ಜಾಸ್ತಿ ಮಟ್ಟದಲ್ಲಿದೆ, ಆದರೆ ಟಾರ್ಗೆಟ್ ಟ್ರಾನ್ಸ್ಜೆಂಡರ್ಸ್ಗೆ ಎರಡು ಮೂರು ಅಷ್ಟೇ ಬರ್ತಿದೆ. ಮತ್ತೆ ಇನ್ನೊಂದೇನಂದ್ರೆ, ಟ್ರಾನ್ಸ್ಜೆಂಡರ್ಸ್ ಎಲ್ಲ ಬ್ಯಾಂಕಲ್ಲೂ ಸಹ ಯಾರು ಮ್ಯಾನೇಜರ್ಸ್ ಒಪ್ಕೊಳ್ತಿಲ್ಲ ಕೊಡೋದಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಅಡ್ವೊಕೇಸಿ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಶೀಲಾ ಮೇಡಮ್ ಟೂ ಟೈಮ್ಸ್ ಬಂದಿತ್ತು. ಇನ್ನೊಂದು ಸಲ ಹೋಗಿ ಮಾತಾಡಿದ್ರೆ ಅನುಕೂಲ ಆಗುತ್ತೆ. ಈ ಸಲ ಎರಡು ಮಾತ್ರನೇ ಟ್ರಾನ್ಸ್ಜೆಂಡರ್ಸ್ ಇದೆ. ಸುಮಾರು ಎರಡು ಸಾವಿರವರೆಗೂ ಅಪ್ಲಿಕೇಶನ್ಸ್ ಏನೋ ಹೋಗಿದೆ ಅಂತ ಹೇಳಿದ್ರು. ಟ್ರಾನ್ಸ್ಜೆಂಡರ್ಸ್ ಇರೋದು ಬರೀ ಎರಡು.
ಅಂದ್ರೆ ನಾವು ಸರ್ಕಾರದ ಮಟ್ಟದಲ್ಲಿ
ಅವರ ಒಂದು ಅನಿಸಿಕೆಯನ್ನು ಹಂಚ್ಕೊಬೇಕು ಅಂತ ಗೊತ್ತಾಯ್ತು.
ನಮಸ್ತೆ ಮೇಡಮ್, ನಮ್ಮ ಹೆಸರು ರತ್ನಮ್ಮ ಅಂತ ಹೇಳಿ.
ಮೈಕ್ ಮೈಕ್ ಹತ್ರ ಇಟ್ಕೊಳ್ಳಿ ಅಮ್ಮ.
ನಮ್ಮ ಹೆಸರು ರತ್ನಮ್ಮ ಅಂತ ಹೇಳಿ. ಸಿಕ್ಸ್ ಇಯರ್ಸ್ ಬ್ಯಾಕ್ ನಾವು ಉದಯಗಿರಿಯಿಂದ ಟ್ವೆಂಟಿ ಫೈವ್ ತೌಸಂಡ್ ತೊಗೊಂಡು ಒಂದು ಗ್ರೂಪಿಂದ ಒಂದು ಇಂಡಿವಿಜುವಲ್ ಆಗಿ ಸ್ಟಾರ್ಟ್ ಮಾಡಿಕೊಂಡೆ. ಆವಾಗ ಒನ್ ಟೈಮ್ ಫಸ್ಟ್ ನಂಗೆ ಬೇಸಿಕ್ ಇವಾಗ ಒಂದು ಹೆಮ್ಮೆಯಿಂದ ಹೇಳ್ತೀನಿ, ಯಾಕಂದರೆ ರಾಜ್ಯದಲ್ಲಿ ನ್ಯಾಷನಲ್ ಲೆವೆಲ್ವರೆಗೂ ರೀಚ್ ಆಗಿದ್ದೀನಿ. ಒಂದು ಎಂಟರ್ಪ್ರೈನರ್ ಆಗಿ, ಒಂದು ನ್ಯಾಷನಲ್ ಫಾರ್ಮರ್ ಆಗಿ, ಒಂದು ಬೇಸಿಕ್ ಎಲ್ಲೋ ಒಂದು ಮಾರ್ಕೆಟಿಂಗ್ ನಂಗೆ ಸಿಕ್ಸ್ ಇಯರ್ ಬ್ಯಾಕ್ ಒಂದು ಸ್ಟಾಲ್ ಹಾಕ್ಕೊಂಡಾಗ ನನ್ನ ಜನ ತುಂಬ ಚೀಪಾಗಿ ನೋಡಿದ್ರು. ಏನಪ್ಪ ಇವಳು ಪಬ್ಲಿಕಲ್ಲಿ ಹೋಗಿ ಸ್ಟಾಲ್ ಹಾಕೊಂಡಿದ್ದಾಳೆ ಅಂದ್ರೆ, ತೀರಾ ನನ್ನ ಜೀವನ ಮಾಡೋಕೆ ಕಷ್ಟ ಆಗಿದ್ದಕ್ಕೆ ಏನೋ ಒಂದು ಮಾರ್ಕೆಟಿಂಗ್ ಮಾಡಿ ಅಂತ ಬಂದು ಆದಾಯ ಉತ್ಪನ್ನ ಚಟುವಟಿಕೆ ಹೆಚ್ಚು ಆದ್ಯತೆ ಇತ್ತು. ಆಗ ನಾನು ಮಿಲೆಟ್ ಸ್ಟಾಲ್ ತೊಗೊಂಡು ಹೋಗಿದ್ದು. ಈಗ ಒಂದು ಮಂತಲ್ಲಿ ಎಲ್ಲೋ ಒಂದು ನೂರು ಕೆ ಜಿ ಇನ್ನೂರು ಕೆ ಜಿ ಸ್ಟಾರ್ಟ್ ಮಾಡಿದವಳು ಇವಾಗ ಮಂತ್ಲಿ ಟೂ ತೌಸಂಡ್ವರೆಗೂ ಮಿಲೆಟ್ಸೇ ಸೇಲ್ ಮಾಡ್ತೀನಿ.
ಕಂಗ್ರ್ಯಾಚುಲೇಷನ್,
ಈಗ ಒಂದು ಹತ್ತರಿಂದ ಇಪ್ಪತ್ತು ಜನ ಕೆಲಸ ಕೊಟ್ಟಿದ್ದೀನಿ. ಈಗ ಹಳ್ಳಿಲೇ ಒಂದು ಇಂಡಸ್ಟ್ರಿಯಲ್ ಮಾಡೋ ಒಂದು ಈಗ ಅವಾಗ ಬರೀ ಟ್ವೆಂಟಿ ಫೈವ್ ತೌಸಂಡ್ ಸ್ಟಾರ್ಟ್ ಮಾಡಿದವಳು ಈಗ ಒಂದು ಕೋಟಿಗೆ ರೀಚ್ ಆಗಿದ್ದೀನಿ. ಅದನ್ನ ಒಂದು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿ ಒಂದಷ್ಟು ಮಾಡಲಾಗಿ ಇನ್ನೂ ಒಂದಷ್ಟು ಒಂದು ಐವತ್ತು ಜನ ಟ್ರೈನಿಂಗ್ ಕೊಟ್ಟೆ, ಕ್ಲಾಸ್ ತಗೊಂಡೇ ಬರ್ತಾ ಇದ್ದೀನಿ.
ಕಂಗ್ರ್ಯಾಚುಲೇಷನ್
ಮಿಲೆಟ್ಸೇ ಒಂದು ಮಂತ್ ಟ್ರೈನಿಂಗ್ ಪ್ಯಾಕೇಜ್ ಕೊಟ್ಟಿದ್ದಾರೆ, ಸ್ಟೇಟ್ ಲೆವೆಲಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀನಿ.
ಮಾಡಿ.
ಅಡ್ಡ ಬರಬೇಡ್ರಪ್ಪ ಹಿಂಗಲ್ಲಿಂದ ಅಲ್ಲಿಂದ ಅಲ್ಲಿ.
ಅವರು ಕೂಡ ಈ ಒಂದು ಆ, ನೀಡ್ತಾ ಇರೋದಕ್ಕೆ ಎಲ್ಲರ ಖುಷಿ ಪಡಬೇಕು. ಸೊ ಎಲ್ಲ.
ಅಡ್ಡ ಬರಬೇಡ್ರಪ್ಪ ಹಿಂಗಲ್ಲಿಂದ ಅಲ್ಲಿಂದ ಅಲ್ಲಿ.
ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ,
ಫೇಸ್ ಸ್ವಲ್ಪ
ಮೇಡಮ್ ಈ ಕಡೆ ತಿರುಗಿ ಮೇಡಮ್.
ಏ.
ಮೇಡಮ್, ಈ ಕಡೆ ತಿರುಗಿ. ಸರ್, ಎಲ್ಲ ನಿಂತ್ಕೊಳ್ಳಿ ಹಂಗೆ.
ಅವರು ಪರಿಶೀಲನಾ ಸಭೆ ಇತ್ತು. ಮತ್ತೆ ನಮ್ಮ ಫಲಾನುಭವಿಗಳು ಯಾರಿದ್ದಾರೆ, ಎಲ್ಲ ಫಲಾನುಭವಿಗಳ ಭೇಟಿಯಾಗಿತ್ತು. ಸೊ ಹಾಗೆ ಇವತ್ತು ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಡಿ ಡಿ ಅವರು ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿಯವರು, ಮತ್ತು ಡಿ ಆರ್ ಆದ ಶ್ರೀಮತಿ ಶೀಲಾರವರು, ಮತ್ತು ಈ ಥರ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳು, ಮತ್ತು ಆರು ವಿಧಾನಸಭಾ ಕ್ಷೇತ್ರದ ಈ ಜಿಲ್ಲೆಯ ಎಲ್ಲ ಸಿ ಡಿ ಪಿ ಒಗಳು ಮತ್ತು ಫಲಾನುಭವಿಗಳು ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಬೆಳಗಿಂದಲೂ ಕೂಡ ಜಿನುಗ್ತಿರ್ತಾ ಇದ್ದ ಮಳೆಯಲ್ಲಿ ನಾವು ಮತ್ತು ನಮ್ಮ ಅಧಿಕಾರಿಗಳು ನಮ್ಮ ಫಲಾನುಭವಿಗಳು ಯಾರಿದ್ದಾರೆ, ನಮ್ಮ ನಿಗಮದಿಂದ ಸಹಾಯವನ್ನು ಪಡ್ಕೊಂಡಿರ್ತಕ್ಕಂಥವರು ಯಾರು ಫಲಾನುಭವಿಗಳಿದ್ದಾರೆ ಆ ಸ್ಥಳಕ್ಕೆ ಭೇಟಿ ನೀಡಿ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಯೂನಿಟ್ನ ಪರಿಶೀಲನೆ ಮಾಡಿ ಅವರಲ್ಲಿ ಮಾತನಾಡಿ ಅವ್ರಿಗೆ ಹೆಚ್ಚಿನ ಒಂದು ಸಹಾಯವನ್ನು ಇನ್ನೂ ಮಾಡಬೇಕು ಅನ್ನೋ ಒಂದು ಅಭಿಲಾಷೆಯಿಂದ ಅವರ ಒಳ್ಳೆ ಮಾತುಗಳನ್ನಾಡಿ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಎಲ್ಲ ಯೂನಿಟ್ಗಳು ಬೆಳಗಿಂದಲೂ ಕೂಡ ಸುಮಾರು ಏಳೆಂಟು ಯೂನಿಟ್ಗಳನ್ನ ನಮ್ಮ ಚೇತನ ಯೋಜನೆಯಡಿ ಒಂದು ಐದು ಯೂನಿಟ್ಗಳು, ಧನಶ್ರೀ ಯೋಜನೆಯಡಿ ಮತ್ತು ಸಮೃದ್ಧಿ ಯೋಜನೆ ಯೋಜನೆಯ ಒಂದು ಅಡಿ ಈ ಥರ ಅನೇಕ ನಮ್ಮ ಸ್ಕೀಮ್ಸ್ ಏನಿತ್ತು ಅವರೆಲ್ಲ ಫಲಾನುಭವಿಗಳನ್ನೆಲ್ಲ ಕೂಡ ಭೇಟಿ ಮಾಡಿದ್ದೇವೆ. ಮತ್ತು ಅವ್ರಿಗೆ ನೀಡಿರ್ತಕ್ಕಂಥ ಧನ ಸಹಾಯದಲ್ಲಿ ಅವ್ರಿಗೆ ಇನ್ನೊಂದಷ್ಟು ಸಹಾಯ ಬೇಕು ಅನ್ನೋ ಒಂದು ರೀತಿಯಲ್ಲಿ ಅವರು ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ಕೂಡ ಭೇಟಿ ಮಾಡಿ ಇವತ್ತು ಪರಿಶೀಲನಾ ಸಭೆ ನಡೆದಿದೆ. ಮತ್ತು ಇದರ ಜೊತೆಯಲ್ಲಿ ಇವತ್ತು ನಮ್ಮ ಘನ ಸರ್ಕಾರದ ಸನ್ಮಾನಿಸಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರ ಅವರ ನಾಯಕತ್ವದಲ್ಲಿ ಏನು ಐದು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವಿ. ಅದರಲ್ಲಿ ಬಹಳ ಪ್ರಮುಖವಾದ ಗ್ಯಾರಂಟಿ ಗೃಹಲಕ್ಷ್ಮಿ ಕೂಡ ಟ್ರಾನ್ಸ್ಜೆಂಡರ್ಸ್ ಅವ್ರಿಗೂ ಕೂಡ ತಲುಪಬೇಕು ಅನ್ನೋ ಒಂದು ಯೋಜನೆ, ಮಹತ್ತರವಾದ ಯೋಜನೆ ಸಕ್ಸಸ್ಫುಲ್ ಆಗಿ ಈಗ ಕಳೆದ ಇಪ್ಪತ್ತು ದಿನಗಳಿಂದ ಅದನ್ನು ಆ್ಯಪನ್ನು ಓಪನ್ ಮಾಡಿ ಎಲ್ಲ ಟ್ರಾನ್ಸ್ಜೆಂಡರ್ಗೂ ಕೂಡ ಗೃಹಲಕ್ಷ್ಮಿ ತಲುಪೋ ರೀತಿಯಲ್ಲಿ ನಾವು ಮಾಡಿದ್ದೇವೆ. ಅದನ್ನ ಆ ಫಲಾನುಭವಿಗಳು ಕೂಡ ಇವತ್ತು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಆ ಗೃಹಲಕ್ಷ್ಮಿ ಸರ್ಟಿಫಿಕೇಟ್ಗಳನ್ನ ಕೊಡೋ ರೀತಿಯಲ್ಲಿ ಅದನ್ನು ಕೂಡ ಒಂದು ಕಾರ್ಯಕ್ರಮ ಇತ್ತು ಇವತ್ತು. ಇದ್ರ ಜೊತೆಯಲ್ಲಿ ಟ್ರಾನ್ಸ್ಜೆಂಡರ್ ಸರ್ಟಿಫಿಕೇಟ್ಸ್ಗಳು ಮತ್ತು ಇನ್ನೂ ಅನೇಕ ಸಂಘ ಸಂಸ್ಥೆಗಳು ಟ್ರಾನ್ಸ್ಜೆಂಡರ್ಸಿಂದ ಬೇರೆ ಬೇರೆ ವಿಧಾನಸಭೆ ಇದೇ ಜಿಲ್ಲೆಯ ದೂರದಿಂದ ಬಂದಿರತಕ್ಕಂಥ ಅನೇಕ ಫಲಾನುಭವಿಗಳು ಅವರು ಇನ್ನೂ ಬೇಕಾದಷ್ಟು ಸವಲತ್ತುಗಳ ಬಗ್ಗೆ ಅವರು ನಮ್ಮ ಗಮನಕ್ಕೆ ತಗೊಂಡ್ಬಂದಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಅವ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಸಿಗಬೇಕು ಅನ್ನೋದನ್ನ ಹೇಳಿ ಸನ್ಮಾನ್ಯ ಸಂಬಂಧಪಟ್ಟ ಸಚಿವರ ಬಳಿ ಮಾತನಾಡಿ ಅದು ಕೂಡ ಪ್ರಾಮಾಣಿಕ ಮಾಡೋಂಥ ಪ್ರಯತ್ನವನ್ನು ಮಾಡ್ತೇವೆ. ಐದು ಕೋಟಿ ರೂಪಾಯಿಗಳು ಸರ್ಕಾರ ಅನುದಾನ ನೀಡಿರ್ತಕ್ಕಂಥದ್ದು. ಅದರಲ್ಲಿ ಐದು ಕೋಟಿ ಅನುದಾನ ಅದರಲ್ಲಿ ಸ ಎಲ್ಲ ನಮ್ಮ ಇಲಾಖೆಗೆ ಎಲ್ಲ ನಿಗಮದ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ಸ್ಯಾಲ್ರಿ ಹೋದ್ರು ಕೂಡ ಉಳಿದಂಥ ತೊಂಬತ್ತು ಕೋಟಿನಲ್ಲಿ ಐವತ್ತೈದು ಕೋಟಿ ಕೆ ಎಸ್ ಎಫ್ ಸಿಗೆ ಹೋಗುತ್ತೆ, ಉಳಿದಂಥದ್ದು ಮೂವತ್ತೈದು ಕೋಟಿ ಮಾತ್ರ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಾಗಿ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳ ಬಳಿ ಮತ್ತು ಉಪಮುಖ್ಯಮಂತ್ರಿಗಳ ಬಳಿ ಹೋಗಿ ಅವರಲ್ಲಿ ಕೂಡ ನಮ್ಮ ಅಳಲನ್ನು ತೋಡ್ಕೊಂಡು ಇನ್ನೂ ಹೆಚ್ಚಿನ ಅನುದಾನ ಬೇಕಾಗಿದೆ. ಯಾಕಂದರೆ ಯಾರು ಶೋಷಿತರಿದ್ದಾರೆ, ಯಾರು ಧ್ವನಿ ಇಲ್ಲದವರಿದ್ದಾರೆ, ದಮನಿತರಿದ್ದಾರೆ, ದುರ್ಬಲ ವರ್ಗದವರಿದ್ದಾರೆ, ದೌರ್ಜನ್ಯಕ್ಕೊಳಪಟ್ಟಿರ್ತಕ್ಕಂಥವ್ರು, ಧ್ವನಿ ಇಲ್ಲದವರಿಗೆ ಎಲ್ಲರಿಗೂ ಕೂಡ ಈ ಒಂದು ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಅನೇಕ ದಮನಿತರಿಗೆ ತಲುಪಿಸುವಂಥ ವ್ಯವಸ್ಥೆಗಳು, ಆ ಸ್ಕೀಮ್ಗಳು ಮತ್ತೆ ಪುನರಾರಂಭ ಆಗಬೇಕು. ಈ ಸವಲತ್ತುಗಳು ಧ್ವನಿ ಇಲ್ಲದವ್ರಿಗೆ ಸೇರಬೇಕು. ಹಾಗಾಗಿ ನಮ್ಗೆ ಇನ್ನೂ ಹೆಚ್ಚಿನ ಸಹಾಯ ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಮಾಡಿಕೊಂಡು ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಮಾಡೋಣ ಅನ್ನುವಂತ ಆಶಿಸ್ತಾ, ಮತ್ತೆ ಮೂರು ತಿಂಗಳ ನಂತರ ಮತ್ತೆ ಇನ್ನೊಂದು ಸಭೆಯನ್ನು ಕರೆದು ಮತ್ತೆ ಸ್ಕೀಮ್ಸ್ ಎಲ್ಲ ಏನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಅದು ಎಷ್ಟು ಜನಕ್ಕೆ ತಲುಪಿದೆ ಅನ್ನೋದ್ರ ಬಗ್ಗೆ ಪುನರ್ ಪರಿಶೀಲನಾ ಸಭೆನ ನಾವು ಮಾಡ್ತೇವೆ.
ಹಾಂ, thank you.